ಹಳ್ಳಿ ಸೊಗಡು ಊಟದ ಥರನೇ ಇರುತ್ತೆ. ಸಿಟಿ ಮಧ್ಯೆ ಈ ಥರ ಎಲ್ಲ ಊಟ ಸಿಗಲ್ಲ. ಆ, ನಮಗಂತೂ ಮನೆ ಊಟ ಥರನೇ ಫೀಲ್ ಆಗುತ್ತೆ. ಸೊ ನಾವು ಇಲ್ಲೇ ಬರ್ತೀವಿ ಸರ್ ಯಾವಾಗಲೂ.
ಅಜ್ಜಿ ಮಾಡಿಕೊಡ್ತಾರೆ. ಅವ್ರ ಕೈ ರುಚಿ, ಆ ಟೇಸ್ಟು, ಆ ಮನೆ ಫೀಲ್ ಕೊಡುತ್ತೆ ನಮ್ಗೆ.
ನಾವು ಬಂದು ಇಪ್ಪತ್ತೈದು ವರ್ಷ ಬೆಂಗಳೂರಿಗೆ. ಹಳೆ ಹೋಟ್ಲು ಫೇಮಸ್ಸು, ಹುಡುಕ್ಯಂಬತ್ತಾರೆ. ಚಿತ್ರಾನ್ನ ಚೆನ್ನಾಗಿರುತ್ತೆ ಮೈನು, ದೋಸೆ, ಇಡ್ಲಿ, ಟಮಾಟೊ ಬಾತು, ವಡೆ ಫೇಮಸ್ಸು. ಇದರಿಂದ ಚೆನ್ನಾಗಿ ಬರ್ತಾರೆ ಜನ ಇಲ್ಲಿ. ನಮಗೆಲ್ಲ ಮಾಮೂಲಿ ಗಿರಾಕಿಗಳು, ಚೆನ್ನಾಗಾಗುತ್ತೆ. ಜಿ
ಇಲ್ಲಿ ಯಾ ಎಲ್ಲಿಂದ ಬಂದಿರೋದು ಅಜ್ಜಿ ನೀವು?
ನಾವು ಸಿರಾದಿಂದ ಬಂದಿರೋದು.
ಶಿರಾದಿಂದ. ಇಲ್ಲಿ ಬಂದು ಮಾಡ್ಬೇಕಂತ ಐಡಿಯಾ ಹೆಂಗ್ ಬಂತು ಅಜ್ಜಿ ನಿಮ್ಗೆ?
ಅದೇ ನಮ್ಮ ಮಗಳಿಗೆ ಟಿ ಸಿ ಎಚ್ ಸೇರಿಸಿವಲ್ಲ, ದುಡ್ಡಿನ ಅನುಕೂಲ ಕಮ್ಮಿ ಬಂದು ಈ ಕಡೆ ಬಂದು ಹೋಟ್ಲು ಮಾಡೀವಿ. ಆದ್ದರಿಂದ ಇಲ್ಲೇ ಇದ್ದೀವಿ. ಈಗ ಹುಳಿ ಚಿತ್ರಾನ್ನ ನಮಗೆ ಫೇಮಸ್ಸು, ಅದನ್ನೇ ಹುಡ್ಕೊಂಬತ್ತಾರೆ ಒಟ್ಟಿಗೆ. ನಮ್ಮ ಕಡೆ ಚಿತ್ರಾನ್ನ ಚೆನ್ನಾಗಿರುತ್ತೆ ಅಂತ. ಎಲ್ಲ ಚೆನ್ನಾಗಿರುತ್ತೆ ತಿಂಡಿ. ಅವ್ರು ತಿಂದು ಹೇಳಬೇಕು.
ಅಜ್ಜಿ, ಏನೇನು ಹಾಕ್ತೀರಾ ಅಜ್ಜಿ ಅದಕ್ಕೆ ವಡೆಗೆ?
ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಪುದೀನ, ಶುಂಠಿ ಎಲ್ಲ ಹಾಕ್ತೀವಿ.
ಹ್ಞೂ ಹ್ಞೂ
ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ತೀವಿ.
ಹ್ಞೂ ಅಷ್ಟು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಇರ್ತದೆ ಇರುತ್ತಲ್ಲ.
ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಬ್ಬಾಕ್ಸಿ
ಹಾಂ.
ಇದ್ದಿದ್ದೆಲ್ಲ ಹಾಕ್ತೀವಿ, ಇಲ್ದಿದ್ದು ಹಾಕಲ್ಲ. ತೀರಾ ಹಂಗೆ ಮಾಡಿದ್ರು ಚೆನ್ನಾಗಿ ಬರುತ್ತೆ ವಡೆ.
ಯಾವ್ದು ಎಣ್ಣೆ ಯೂಸ್ ಮಾಡ್ತೀರಾ ಅಜ್ಜಿ?
Gold Winner.
Gold ವಿನ್ನರಾ?
ಹ್ಞೂ.
ಸರ್ ಸ್ಪೆಷಲ್ ಅಂದರೆ ಅದು ಮುಂಚೆ ಹೇಳ್ತಾ ಹಂಗೆ ರೂಢಿ ಆಗ್ಬಿಟ್ಟು ಅಜ್ಜಿ ಹೋಟ್ಲು ಅಜ್ಜಿ ಹೋಟ್ಲು ಅಂತ ಬಂದು ಕಸ್ಟಮರ್ ಅದೇ ಥರ ಹೇಳ್ತಾ ಇದ್ದಾರೆ.
ಹಾಂ ಹಾಂ.
ಅದು ಅವಾಗಿಂದ ಹಂಗೆ ಅಜ್ಜಿ ಹೋಟ್ಲು ಅಂತ ರೂಢಿ ಆಗ್ಬಿಟ್ಟಿದೆ. ಬಾಯಲ್ಲಿ ಬರೋದು ಚಿತ್ರಾನ್ನ, ದೋಸೆ, ಹಾಂ ಹುಳಿ ಚಿತ್ರಾನ್ನ, ವಡೆ.
ಹುಳಿ ಚಿತ್ರಾನ್ನ, ದೋಸೆ.
ಕೆಲಸ ಮಾಡ್ತಾ ಇರೋದು ಫ್ಯಾಮಿಲಿ, ಹೊರಗಡೆ ಯಾರು ಜನ ಇಲ್ಲ. ನಾವು ಇಪ್ಪತ್ತೈದು ವರ್ಷದಿಂದ ನಮ್ಮ ಫ್ಯಾಮಿಲಿಯಿಂದ ಹೋಟ್ಲು ಕೆಲಸ ಮಾಡ್ಕೊಂಬರ್ತಾ ಇದ್ದೀವಿ.
ಆ ವಡೆ ಬೇಸನ್ ಕೊಡು ಸೀದಿ.
ಏನೀಗ ನಿಮ್ಮ ಅಪ್ಪ ನಿಮ್ಮ ಅಪ್ಪ ಅವ್ರಿಗೆ ರಿಟೈರ್ಮೆಂಟ್ ಕೊಟ್ಬಿಟ್ಟಿದ್ದೀರಾ?
ಅವರಿಗೆ ರಿಟೈರ್ಡ್, ಅವರೇ ಬರ್ತಾರೆ, ಸ್ವಲ್ಪ ಅರ್ಧ ಕೆಲಸ ಇಲ್ಲ, ಸುಮ್ಮನೆ ಬರೋದು ಹೋಗೋದಷ್ಟೇ, ಎಲ್ಲ ಕೆಲಸ ನಮ್ಮದೇ ಈಗ.
ಹಾಂ.
ಅದರಿಂದ ಈಗ ಸದ್ಯಕ್ಕೆ ಅವರೇನಿಲ್ಲ, ಬರೋದು ಹೋಗೋದು. ವಿಶೇಷವಾಗಿ ಬರ್ತಾರೆ ಸರ್ ಜಿ ಕೆ ಹುಡುಗರು, ಆಫೀಸರ್ಸು, ಇಲ್ಲಿ ಲೇಬರ್ಸ್ಗಳು, ಕಾಂಟ್ರಾಕ್ಟ್ಸ್ ಅವ್ರು ಬರ್ತಾ ಇರ್ತಾರೆ. ಜಿ ಕೆ ಕೆ ಇವರು juducial layout ಬರ್ತಿರ್ತಾರೆ. ಆಮೇಲೆ ಜಿ ಸಹಕಾರ ನಗರ, ಅಮೃತಹಳ್ಳಿ, ಕೊಡಿಗೆಹಳ್ಳಿಯಿಂದ ಬ್ಯಾಟ್ರಾಪುರದ ಎಲ್ಲ ಬರ್ತಿರ್ತಾರೆ. ಈ ಕಡೆ ರಾಜಾನುಕುಂಟೆ ಆ ಕಡೆಯಿಂದ ಎಲ್ಲ ಬರ್ತಾ ಇರ್ತಾರೆ. ಸಿನಿಮಾ ಆಕ್ಟರ್ಸ್ ಎಲ್ಲ ಅಂದರೆ ಇವರು ಮುಂಚೆ ಬುಲೆಟ್ ಪ್ರಕಾಶ್ ಅಣ್ಣ ಬರೋರು, ಈಗ ಮೊನ್ನೆ ಮೊನ್ನೆ ರೀಸೆಂಟಾಗಿ ಇವ್ರು ಬರ್ತಿರ್ತಾರೆ, ಬಿಗ್ ಬಾಸ್ ವಿನ್ನರ್ ಶಶಿಕುಮಾರ್ ಅವ್ರು ಬರ್ತಾ ಇರ್ತಾರೆ, ಬರ್ತಿರ್ತಾರೆ. ಪೊಲಿಟಿಕಲ್ ಸರ್ ಅವರು ಎಲ್ಲ ಬರ್ತಾ ಇರ್ತಾರೆ.
ಅವರು ತುಂಬ ಟೇಸ್ಟ್ ಮಾಡಿದ್ರು.
ಹಾಂ ಹೌದು, ತುಂಬ ಲೈಕ್ ಎಲ್ಲ ಚಿತ್ರಾನ್ನ ಜಾಸ್ತಿ ಕೇಳೋದು, ಹುಳಿ ಚಿತ್ರಾನ್ನ ಕೇಳ್ತಾರೆ, ದೋಸೆ, ವಡೆ.
ಹಾಂ,
ಅವರು ಟಿಫನ್ ಮಾಡ್ಕೊಂಡು ಮನೆಗೆ ಒಂದು ನಾಲ್ಕೈದು ಜನ ಇರ್ತಾರೆ, ಎಲ್ಲ ಪಾರ್ಸಲ್ ತೊಗೊಂಡು ಹೋಗ್ತಾರೆ ಅವ್ರಿಗೆ. ಹಾಂ, ಇಡ್ಲಿ ದೋಸೆ ಎಲ್ಲ ತೊಗೊಂಡು ಹೋಗ್ತಿರ್ತಾರೆ ಪಾರ್ಸಲು.
ಎಲ್ಲ ರೆಗ್ಯುಲರ್ ಆಗಿ. ಅಂದ್ರೆ ಈಗ ಯಾವ ರೀತಿ ರೇಟ್ಗಳಿದೆ ಸರ್ ನಿಮ್ಮಲ್ಲಿ?
ರೇಟು ಸರ್ ಅಷ್ಟೇ, ನಾವು ಜಾಸ್ತಿ ಇಲ್ಲ, ಮಾಮೂಲಿ ಕಂಫರ್ಟಬಲ್ ರೇಟ್ ಇದೆ ಅಂತ ಏನು ಹೆವಿ ಇಲ್ಲ.
ಹಾಂ
ಅದರ ಅದರಿಂದ ಕಸ್ಟಮರ್ಸ್ ಬರ್ತಾ ಇರ್ತಾರೆ.
ಹಾಂ
ಮುಂಚೆ ಎರಡು ದೋಸೆ ಎರಡು ವಡ ನಲ್ವ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಇತ್ತು. ಈಗ ಎರಡು ದೋಸೆ ಎರಡು ವಡೆ ಫಿಫ್ಟಿ ರುಪೀಸ್ ಮಾಡಿದ್ವಿ. ಒಂದು ಚಿತ್ರಾನ್ನ ಬಂದು ನಲ್ವತ್ತು ರೂಪಾಯಿ. ಆ ಪ್ರೈಸ್ ಬಂದು ಪಾರ್ಸಲ್ ಆದರೆ ತರ್ಟಿ ರುಪೀಸ್ ತಗೊಂತೀವಿ, ಇಲ್ಲೇ ತಗೊಂಡ್ರೆ ಟ್ವೆಂಟಿ ಟ್ವೆಂಟಿ ಫೈವ್ ತಗೊತಾ ಇರ್ತೀವಿ. ಒಂದು ಪ್ಲೇಟ್ ಇಡ್ಲಿ ನಲ್ವತ್ತು, ನಾಲ್ಕು ಇಡ್ಲಿ ಬರುತ್ತೆ.
ಅದೇ ಈ ನಿಮ್ಮ ಹೋಟ್ಲಿಗೆ ಬರ್ಬೇಕಂದ್ರೆ ಹೇಗೆ ಬರಬೇಕು?
ಹಾಂ ಸರ್, ಈಗ ಏರ್ ಸ್ಟೋರ್ ಸ್ಟಾರ್ಟ್ ಆಗಿದೆ. ಅಲ್ಲಿಂದ ಹೆಬ್ಬಾಳ್ಳಿಯಿಂದ ಇಲ್ಲಿಂದ ನಾಲ್ಕನೇ stop G K V K road gate ಅಂತ ಸಿಗುತ್ತೆ. ಅಲ್ಲಿಂದ ಲೆಫ್ಟ್ ಒಳಗಡೆ ತಗೊಂಡ್ರೆ ಅಂಡರ್ ಪಾಸಿಂದ ಒಳಗಡೆ ಬಂದರೆ ಹದಿನಾಲ್ಕನೇ ಮೇನು ಹದಿನಾಲ್ಕನೇ ಕ್ರಾಸ್ ಅಜ್ಜಿ ಹೋಟ್ಲ್ ಅಂತ ಯಾರಾದರೂ ಹೇಳ್ತಾರೆ.
ಹಾಂ ಸರ್ ನಮಸ್ತೆ.
ನಮಸ್ತೆ ಸರ್.
ಏನು ತೊಗೊಂಡಿದ್ದೀರಾ ಸರ್?
ಸರ್, ದೋಸೆ ಮತ್ತು ವಡೆ ತೊಗೊಂಡಿದ್ದೀನಿ.
ಹಾಂ
ಇಲ್ಲಿ ಫೇಮಸ್ಸು ವಡೆ ಮತ್ತು ದೋಸೆ, ಚಿತ್ರಾನ್ನ ಮತ್ತು ಟೊಮೊಟೊ ಬಾತ್ ಇರುತ್ತೆ ರೆಗ್ಯುಲರ್ ಬೆಳಗ್ಗೆ ಟೈಮು.
ಹಾಂ
ಏನಂದರೆ ಇದು ಮನೆ ಊಟ ಥರನೇ ಇರುತ್ತೆ ಸರ್. ಇಲ್ಲಿ ಯಾವುದೋ ಟೇಸ್ಟಿಂಗ್ ಪೌಡ್ರ್ ಆಗಲಿ ಅಜಿನೋಮೋಟೊ ಆ ಥರದ್ದು ಏನೂ ಇರಲ್ಲ, ತುಂಬ ಚೆನ್ನಾಗಿರುತ್ತೆ. ಹೋಟ್ಲಲ್ಲಿ ತಿಂದು ಹೊಟ್ಟೆ ಕೆಡಿಸ್ಕೊಳೋದು ಬದಲು ಇದು ಮನೆ ಊಟ ಥರ ಇರುತ್ತೆ ಅಂತ ನಾವು ರೆಗ್ಯುಲರಾಗಿ ಬರ್ತಾಯಿದ್ದೀವಿ ಸರ್. ನಾವು ಒಂದು ಸೆವೆನ್ ಏಯ್ಟ್ ಇಯರ್ಸಿಂದ ಇಲ್ಲೇ ಇದ್ದೀವಿ, ರೆಗ್ಯುಲರಾಗಿ ಬರ್ತೀವಿ ಸರ್ ಇಲ್ಲೇ ಊಟಕ್ಕೆ. ಹಳ್ಳಿ ಸೊಗಡು ಊಟದ ಥರನೇ ಇರುತ್ತೆ.
ಹಾಂ
ಸಿಟಿ ಮಧ್ಯೆ ಈ ಥರ ಎಲ್ಲ ಊಟ ಸಿಗಲ್ಲ.
ಹಾಂ
ನಮಗಂತೂ ಮನೆ ಊಟ ಥರನೇ ಫೀಲ್ ಆಗುತ್ತೆ. ಸೊ ನಾವು ಇಲ್ಲೇ ಬರ್ತೀವಿ ಸರ್ ಯಾವಾಗಲೂ.
ಓಕೆ. ಎಷ್ಟು ವರ್ಷದಿಂದ ಹೋಟ್ಲಿದೆ?
ಸೆವೆನ್ ಏಯ್ಟ್ ಇಯರ್ಸ್ ಆಯ್ತು ಸರ್, ಟೂ ತೌಸಂಡ್ ಸೆವೆಂಟೀನಿಂದ ಬರ್ತಾ ಇದ್ದೀವಿ ಇಲ್ಲಿ Sir.
ಪ್ರೈಸ್ ವೈಸ್ ಹೇಗಿದೆ sir?
Affordable ಇದೆ ಸರ್, ಏನೊಂದು ಫಿಫ್ಟಿ ರುಪೀಸಿಗೆ ನಮಗೆ ಹೊಟ್ಟೆ ತುಂಬ ತಿನ್ಕೊಂಡು ಹೋಗ್ಬೋದು.
Okay sir, okay, thank you.
Thank you.
ಹಾಂ ಸರ್ ನಮಸ್ತೆ. ಸರ್, ಏನು ತೊಗೊಂಡಿದ್ದೀರಾ ಸರ್?
ಸರ್ ನಮಸ್ಕಾರ. ಸರ್, ನಾನು ಇವತ್ತು ಎಗ್ ದೋಸೆ ತೊಗೊಂಡಿದ್ದೀನಿ.
ಓಕೆ.
ಹಾಂ ಸರ್, ಇಲ್ಲಿ ಸರ್ ಟೂ ಇಯರ್ಸಿಂದ ಬರ್ತಿದ್ದೀನಿ.
ಹಾಂ,
ಟೂ ಇಯರ್ಸಿಂದ ಬಂದು ತಿಂತಾ ಇದ್ದೀನಿ. The most satisfying food I have ಇಲ್ಲಿ ತಿಂದಿರೋದು ಎಗ್ ದೋಸೆ ಮತ್ತು ಟೊಮೆಟೊ ರೈಸ್ ಸರ್. ತುಂಬ ಚೆನ್ನಾಗಿರುತ್ತೆ. ಮಸ್ಟ್ ಟ್ರೈ ಅಂತ ಹೇಳ್ತೀನಿ ಎಲ್ಲರಿಗೂ, ಯಾರು ಬಂದು ತಿಂದ್ರು ಮಸ್ಟ್ ಟ್ರೈ ಅಂತ ಹೇಳ್ತೀನಿ. ಅಜ್ಜಿ ಮಾಡಿಕೊಡ್ತಾರೆ, ಅವ್ರ ಕೈ ರುಚಿ, ಆ ಟೇಸ್ಟು, ಆ ಮನೆ ಫೀಲ್ ಕೊಡುತ್ತೆ ನಮಗೆ. ಪ್ಲಸ್ ನಾವು ಬಂದು G K K college student, ನಾನು ಇಲ್ಲಿ ಹಾಸ್ಟೆಲಲ್ಲಿರೋದು. So from past two years ಮನೆಯಿಂದ ದೂರ ಇದ್ದೀನಿ. ಬೆಳಗ್ಗೆ ಬಂದು ತಿಂಡಿ ತಿಂತೀನಿ, ಒಂದು ಹೊತ್ತು ಊಟ ಮಾಡ್ತೀನಿ, ಮನೆ ಊಟ ಫೀಲ್ ಬರುತ್ತೆ ಸರ್. ಮನೆ ಊಟ ತಿಂತಾ ಇರೋ ಥರ ಫೀಲ್ ಬರುತ್ತೆ. ಒಂದು ಈ ನೇಚ್ ನೇಚರ್ ವೈಬ್ ಇದೆ, ಪ್ಲಸ್ ಆ ಹಳ್ಳಿ ಸೊಗಡು ಫೀಲ್ ಆಗುತ್ತೆ. ತುಂಬ ಚೆನ್ನಾಗಿದೆ ಸರ್. ಓವರಾಲ್ ಪ್ರೈಸ್ ಕೂಡ ತುಂಬ ಅಫೋರ್ಡೆಬಲ್, ಏನಂತ ಪ್ರೈಸ್ ಜಾಸ್ತಿ ಏನಿಲ್ಲ, ಅಫೋರ್ಡೆಬಲ್ ಇದೆ. ಆ್ಯಂಡ್ ಚೆನ್ನಾಗಿದೆ ಸರ್.
ಎಲ್ಲ ಬಂದು ತಿನ್ಬೋದು.
ಬಂದು ಬಂದು ತಿನ್ಬೋದು, ಬಂದು ತಿನ್ನಿ ಅಂತ ಹೇಳ್ತೀನಿ.
Okay sir, thank you.
ಸುಮಾರು ಒಂದು ಫೈವ್ ಫೈವ್ ಸಿಕ್ಸ್ ಇಯರ್ಸಿಂದ ಬರ್ತಾಯಿದ್ದೀವಿ.
ಹಾಂ
ಇಡ್ಲಿ ಮೇನ್, ಇಡ್ಲಿಗಿಂತ ದೋಸೆ ತುಂಬ ಚೆನ್ನಾಗಿರ್ತದೆ.
ಹಾಂ
ಶೋ ಸ್ಟಾಪರ್ ಅದೇನೆ ದೋಸೆ ಚಟ್ನಿ.
ಹಿಂಗೆ
Vada is
ಅದೇ
ಮಡ್ಚಾಕ್ತೀನಿ, ನೀವು
very good.
ಬೇರೆ ಹೋಟ್ಲಿಗೂ ಇದಕ್ಕೂ ಏನು ವಿಷಯ?
ಹಾಕೊಳ್ಳಿ.
ಇದು ಹೋಮ್ ಮೇಡು.
ಹಾಂ
ಮೋರೋವರ್ ಇವರು ಈ ಅಜಿನೋಮೋಟೊ ಮತ್ತು ಸೋಡಾ ಗಿಡ ಜಾಸ್ತಿ ಹಾಕಲ್ಲ. That's only advantage. ನೀವೆಲ್ಲೇ ತಿಂದ್ರೂ ನೀವು ನೆಕ್ಸ್ಟ್ ದಿನ ಇದು ಡೈಜೆಷನ್ ನೀಟಾಗಿ ಆಗಿರ್ಬೇಕು, ಅದು ಇಂಪಾರ್ಟೆಂಟು.
ಹಾಂ, ಅಂದರೆ ನಿಮಗೆ ಯಾವುದು ಫೇವ್ರೇಟ್ ಇಲ್ಲಿ?
ಇಲ್ಲಿ ದೋಸೆ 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 ಚಟ್ನಿ ಮತ್ತು ಸಾಗು ಮತ್ತು ವಡೆ.
ದೋಸೆ. ದೋಸೆ ಸಿಕ್ಕಾಪಟ್ಟೆ. ವಡೆ.
ಎಷ್ಟಾಯಿತು?
ಹಾಂ ಸರ್, ಏನು ತೊಗೊಂಡಿದ್ದೀರಾ ಸರ್ ನೀವು?
దోశ వడ
ಹಾಂ
రెగ్యులర్గా వస్తా.
ಹಾಂ ಹಾಂ ಹಾಂ
మాది ఆంధ్ర. ఫుడ్ ఎక్సలెంట్, రేటు కూడా రీజనబుల్,
ಹ್ಞೂ, ಎಗ್ ದೋಸೆ.
ಹ್ಞೂ.
ఎక్సలెంట్గా ఉంటుంది ఫుడ్. అదే అందుకంటే చెప్పలేను ఇంకేమి ఇక్కడ గురించి.
ಎಷ್ಟು ಎಷ್ಟು ವರ್ಷದಿಂದ ಬರ್ತಿದ್ದೀರಾ
ఉం? నేను ఇక్కడ ఆంధ్ర ఆంధ్ర నుంచి ఇక్కడికి వస్తే కనుక రెగ్యులర్గా ఇక్కడికి వస్తా.
ಈ ಕಡೆದೇ వస్తా.
ఉం. రెగ్యులర్. అదే చాలా బాగా taste బాగుంటుంది.
Rate wise, taste wise sir?
Taste super.
Super.